ಮಂದಿರ ಅಂದರೆ ಏನು ಮಾಡಿದಾರೆ ಅಂತಂದರೆ BJP ಅವರು ತಮ್ಮ ಸ್ವಂತ ಆಸ್ತಿ ಅಂತ ತಿಳ್ಕೊಂಬಿಟ್ಟಾರ. ನಾನು ಇಲ್ಲೇ ಕೇಳ್ತೀನಿ, ಎಷ್ಟು ಮಂದಿ BJP ಅವರು ರಾಮ ಮಂದಿರಕ್ಕೆ ದೇಣಿಗೆ ಕೊಟ್ಟಾರ? ನಾವು ಕೊಟ್ಟಿವಿ, ನಾನು 51,000 ಕೊಟ್ಟಿವಿ, ಎಲ್ಲರೂ ಕೊಟ್ಟಾರ. ಅವ್ರೇನು ತಿಳ್ಕೊಂಬಿಟ್ಟಾರ ಅಂದ್ರೆ ರಾಮ ಮಂದಿರ ತಮ್ಮ ಸ್ವಂತದ ಅನ್ನೋ ರೀತಿಯೊಳಗೆ ಹೇಳ್ತಾರೆ. ಹಾಂ, ಇವತ್ತು ನನಗೆ ಮಂತ್ರಾಕ್ಷಿ ಹಾಕಕ್ಕೆ ಹೊಂಟಾರ. ನಾನು ಕೇಳ್ತೀನಿ, ಮಂತ್ರಾಕ್ಷಿ ಹಾಕೋದಕ್ಕಿಂತ ಬಡವರಿಗೆ ಅನ್ನ ಕೊಡಿ. ನಾವು ಕೇಂದ್ರ ಸರ್ಕಾರಕ್ಕೆ 5 kg ಅಕ್ಕಿ ಕೊಡುವ, 10 kg ಅಕ್ಕಿ ಬಡವ್ರಿಗೆ ಕೊಡ್ಬೇಕಂತಂದು 5 kg ದುಡ್ಡಿಗೆ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ವಿ. ನಮ್ಮ ಮುಖ್ಯಮಂತ್ರಿಗಳು ನೇರವಾಗಿ ನಾನು ದುಡ್ಡು ಕೊಡ್ತೀನಿ, ದಯಮಾಡಿ ನಮ್ಗೆ ಅನ್ನ ಕೊಡ್ರಿ, ಅಕ್ಕಿ ಕೊಡ್ರಿ ಅಂತಂತ ಹೇಳಿದರು. ಆವಾಗ ಅಕ್ಕಿ ಕೊಡಲಿಲ್ಲ. ಅಕ್ಕಿ ಕೊಡ್ಲಾರ್ದಕ್ಕೆ ನಾವು ದುಡ್ಡು ಕೊಡಕತ್ತೀವಿ ಇವತ್ತು ಜನರಿಗೆ. ಮಂತ್ರಾಕ್ಷಕ್ಕಿಂತನೂ ಹೆಚ್ಚು ಬಡವರಿಗೆ ಹೊಟ್ಟೆಗೆ ಹಸಿವಿದ್ದಂಥವ್ರಿಗೆ ಅನ್ನ ಹಾಕುವಂಥ ಕೆಲಸವನ್ನು ಮಾಡಿರಿ ಅಂತ ನಾನು ವಿನಂತಿ ಮಾಡ್ತೀನಿ.
ಸರ್, ಇದೊಂದು ಈಗ.